Hello students, welcome to Prabhavi Academy. ಇವತ್ತು ನಾವು 10ನೇ ತರಗತಿಯ ಗಣಿತದಲ್ಲಿ ಭಾಗ 1 ತ್ರಿಭುಜಗಳು, 6ನೆಯ ಚಾಪ್ಟರ್ ತ್ರಿಭುಜಗಳು. ಇದರಲ್ಲಿ 6.3 ಅಭ್ಯಾಸ 6.3ರಲ್ಲಿ ಏಳನೇ ಲೆಕ್ಕದಲ್ಲಿ ನಾವೀಗ ಏಳನೇ ಲೆಕ್ಕದಲ್ಲಿ ಮೂರನೆಯ ಲೆಕ್ಕವನ್ನು ನೋಡೋಣ. ಏಳನೇದರಲ್ಲಿ ಮೂರನೇದು ಏನು ಕೇಳ್ಯಾರ ಇಲ್ಲಿ ಸಾಧಿಸಿ ಅಂತಂದ್ರೆ, ಇಲ್ಲಿ ಸಾಧಿಸಿ ಏನೈತಿ ಇಲ್ಲಿ? ತ್ರಿಭುಜ AEP ಸಮರೂಪ ತ್ರಿಭುಜ ADB ಅಂತ ಸಾಧಿಸ್ತಾರೆ ಅಂತ ಹೇಳಿ. ತ್ರಿಭುಜ AEP ಸಮರೂಪ ತ್ರಿಭುಜ ADB ಅಂತ ಸಾಧಿಸ್ತಾರೆ ಅಂತ. ಓಕೆ, ಮತ್ತು ದತ್ತ ಏನು ಕೊಟ್ರೆ AD ಮತ್ತು ಸಿಗಳು ಪರಸ್ಪರ ಪಿ ಬಿಂದುವಿನಲ್ಲಿ ಛೇದಿಸುತ್ತವೆ. ಹಂಗಾದ್ರೆ ಸಾಧನೆ ಇಲ್ಲಿ ತ್ರಿಭುಜ AEP ಹಾಗೂ ತ್ರಿಭುಜ ADBಗಳಲ್ಲಿ ಇವುಗಳಲ್ಲಿ ಇಲ್ಲಿ PAE ಕೋನ PAE is equal to DAB ಆಗ್ತದೆ. ಅಂದ್ರೆ ಎರಡುದ್ರಾಗೂ ಸಾಮಾನ್ಯ ಕೋನ, ಅದು ಸಾಮಾನ್ಯ ಕೋನ ಅಂದ್ರೆ ಇಲ್ಲಿ PAE ಎಲ್ಲೈತಿ? PAE ಇದರಲ್ಲಿ ಇದು ಎ ಬರುತ್ತೆ. ಆಮೇಲೆ DAB ದೊಳಗೂ ಎ ಬರುತ್ತೆ. DAB ಈ ತ್ರಿಭುಜದೊಳಗೂ ಎ ಬರುತ್ತೆ. ಇದು ಸಾಮಾನ್ಯ ಕೋನ. ಇನ್ನೊಂದು ಕೋನ AEP is equal to ADB ಆಗ್ತದೆ. AEP is equal to ADB, ಯಾಕಂದ್ರೆ ಇವು ಎತ್ತರಗಳು, ಲಂಬ ರೇಖೆಗಳು. AEP ಎಲ್ಲೈತಿ? AEP ಇದು ಲಂಬ. ಆಮೇಲೆ ADB ಇಲ್ಲಿ ಲಂಬ. ಹಂಗಾಗಿ ಇವು ಏನಾಗಿವೆ? ಲಂಬ ರೇಖೆಗಳಾಗಿವೆ. ಲಂಬ ರೇಖೆಗಳು ಎರಡರೊಳಗ ಅದಾವೆ ಇವು. ಹಂಗಾಗಿ ಇಲ್ಲಿ ನಾವು ಏನು ಹೇಳ್ಬೋದು?
ಕೋ ಕೋ ಸಮರೂಪತೆಯಿಂದ ತ್ರಿಭುಜ AEP ಸಮರೂಪವಾಗಿದೆ. ಯಾವುದಕ್ಕೆ? ADBಗೆ. ಯಾವುದರಿಂದ? ಕೋನ ಕೋನ, ಅದು ಸಾಮಾನ್ಯ ಕೋನ, ಇಲ್ಲಿ ಲಂಬ ಕೋನ, ಲಂಬ ರೇಖೆ ಎಲ್ಲ ಲಂಬ ಕೋನಗಳನ್ನು ಬಿಡ್ರಿ, ಲಂಬ ಕೋನಗಳು, ಲಂಬ ಕೋನ, ಲಂಬ ಕೋನ, ಲಂಬ ಕೋನ ಮತ್ತು ಸಾಮಾನ್ಯ ಕೋನ ಸಮರೂಪತೆಯಿಂದ ಇವು ಸಮರೂಪವಾಗಿವೆ. ಇನ್ನು ಇದರಲ್ಲಿ ನಾಲ್ಕನೇದು, ಲಾಸ್ಟ್ನೇದು ಇಲ್ಲಿ ಬಿಡ್ತೇನೆ. ನಾಲ್ಕನೇದು ಇಲ್ಲಿ ಏನು ಸಾಧಿಸಿ ಅಂತಂದಾರಂದ್ರೆ ಏನು? PDC Tribhuja PDC ಸಮರೂಪ ತ್ರಿಭುಜ BEC ಅಂತ ಸಾಧಿಸ್ರಿ ಅಂತ. ತ್ರಿಭುಜ PDC ಅಂದರೆ ಇಲ್ಲಿ ತ್ರಿಭುಜ PDC ಅಂದರೆ ಈ ತ್ರಿಭುಜ ಸಮರೂಪವಾಗಿದೆ ಯಾವುದಕ್ಕೆ? BECಗೆ. BECಗೆ PDC ಸಮರೂಪವಾಗಿದೆ ಅಂತ ಸಾಧಿಸ್ರಿ ಅಂತ ಹೇಳಿ. ಸಾಧನೆ ಇಲ್ಲಿ ಇವೆರಡು ತ್ರಿಭುಜಗಳಾಗ ಅಂದ್ರೆ ತ್ರಿಭುಜ ಯಾವುದು? PDC ಹಾಗೂ ತ್ರಿಭುಜ BECಗಳಲ್ಲಿ ಕೋನ BCE is equal to ಕೋನ PCD. BCE is equal to PCD. ಇಲ್ಲಿ ನೋಡ್ರಿ, BCE ಅಂದರೆ ಇದು BCE, ಈ ಕೋನ ಯಾವುದಕ್ಕೆ ಈಕ್ವಲ್ ಐತಿ? PCD. ಅಂದ್ರೆ ಎರಡೂರಾಗ ಸಾಮಾನ್ಯ ಐತಿ. ಈಕ್ವಲ್ ಅಂದ್ರೆ ಸಾಮಾನ್ಯವಾಗಿದೆ, ಅಂದ್ರೆ ಸಾಕು ಸಾಮಾನ್ಯ ಕೋನ. ಇನ್ನೊಂದು ಇಲ್ಲಿ ಕೋನ CED Is equal to CDP. CB is equal to CDP. ಯಾಕೆ? CB ನೋಡ್ರಿ, CEB ಲಂಬ ಕೋನ ಅದು. ಆಮೇಲೆ CDP, CDP ಇಲ್ಲಿ ಕೂಡ ಇದು ಲಂಬ. ಈ ತ್ರಿಭುಜದಾಗ ಇದು ಲಂಬ, ಈ ತ್ರಿಭುಜದಾಗ ಇದು ಲಂಬ. ಅಂದ್ರೆ ಇದು ಲಂಬ ಕೋನ. ಎರಡುದ್ರಾಗ ಇವೆರಡು ಕೂಡ ಲಂಬ ಕೋನಗಳು, ಅಂದ್ರೆ 90 ಡಿಗ್ರಿ. ಅದಕ್ಕಾಗಿ ಇಲ್ಲಿ ತ್ರಿಭುಜ BEC ಅಥವಾ ತ್ರಿಭುಜ PDC ಸಮರೂಪ ತ್ರಿಭುಜ BEC ಆಗಿದೆ. ಯಾವುದರಿಂದ? ಮತ್ತೆ ಅದೇ ಏನು, ಕೋ ಕೋ ಸಮರೂಪತೆಯಿಂದ, ಕೋ ಕೋ ಸಮರೂಪತೆ, ಕೋ ಕೋ ಸಮರೂಪತೆಯಿಂದ ಇವು PDC ಹಾಗೂ BEC ತ್ರಿಭುಜಗಳು ಸಮರೂಪವಾಗಿವೆ.